Kantara Chapter 1 pan India ಲೆವೆಲ್ನಲ್ಲಿ ಸದ್ದು ಮಾಡ್ತಿದೆ. Hombale Films ನಿರ್ಮಿಸಿದ ಮತ್ತೊಂದು ಸಿನಿಮಾ ಬಾಕ್ಸ್ ಆಫೀಸನ್ನ ಕೊಳ್ಳೆ ಹೊಡೆಯುತ್ತಿದೆ. ಕನ್ನಡ ಅಷ್ಟೇ ಅಲ್ಲ, ಹಿಂದಿ, ತೆಲುಗು, ತಮಿಳ್ ಹಾಗೂ ಮಲಯಾಳಂ ಭಾಷೆಯಲ್ಲಿಯೂ ಈ ಸಿನಿಮಾ ನೋಡುವವರ ಸಂಖ್ಯೆ ಹೆಚ್ಚಾಗುತ್ತಲೇ ಇದೆ. ಜನರು ಮತ್ತೆ ಮತ್ತೆ ಥಿಯೇಟರ್ಗಳಿಗೆ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡ್ತಿದ್ದಾರೆ. Rishab Shetty ಮತ್ತೊಮ್ಮೆ ನಿರ್ದೇಶಕನಾಗಿ, ನಟನಾಗಿ ಗೆದ್ದಿದ್ದಾರೆ. ಈಗ Kantara Chapter 1 ವಿಶ್ವಾದ್ಯಂತ ಎಷ್ಟು ಕೋಟಿ ಕಲೆಕ್ಷನ್ ಮಾಡಬಹುದೆಂದು ಎದುರು ನೋಡ್ತಿದ್ದಾರೆ. ಕಳೆದ 11 ದಿನಗಳ ಕಲೆಕ್ಷನ್ ನೋಡಿದರೆ ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚು ಕಲೆಕ್ಷನ್ ಆಗುವ ನಿರೀಕ್ಷೆ ಇದೆ. ಈಗಾಗಲೇ ಬಾಕ್ಸ್ ಆಫೀಸ್ನಲ್ಲಿ 600 ಕೋಟಿ ಲೂಟಿ ಮಾಡಿರುವ ಈ ಸಿನಿಮಾ 1000 ಕೋಟಿಯನ್ನ ಸುಲಭವಾಗಿ ದಾಟುವ ನಿರೀಕ್ಷೆ ಇದೆ. Kantara Chapter 1 ಎಲ್ಲ ಭಾಷೆಯ ಜನರು ಇಷ್ಟಪಟ್ಟು ನೋಡ್ತಿದ್ದಾರೆ. ಎರಡನೇ ವೀಕೆಂಡ್ನಲ್ಲೂ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದ್ದು Hombale Films ಖಜಾನೆ ತುಂಬಿದೆ. ಹೀಗೆ ಆದರೆ ಕೆಜಿಎಫ್ ಚಾಪ್ಟರ್ 2 ದಾಖಲೆಯನ್ನ ಮುರಿಯೋದ್ರಲ್ಲಿ ಅನುಮಾನವೇ ಇಲ್ಲ. ಹಾಗಿದ್ದರೆ 11ನೇ ದಿನವಾದ ಭಾನುವಾರದ ಕಲೆಕ್ಷನ್ ರಿಪೋರ್ಟ್ ಹೇಗಿದೆ ಅಂತ ನೋಡುವುದಾದರೆ, ರಿಷಬ್ ಶೆಟ್ಟಿಯ Kantara Chapter 1 ಭಾನುವಾರವೂ ಬಾಕ್ಸ್ ಆಫೀಸ್ನ ಕೊಳ್ಳೆ ಹೊಡೆದಿದೆ. 11ನೇ ದಿನವಾದ ನಿನ್ನೆ ಒಂದು ದಿನ ದೇಶಾದ್ಯಂತ ಬರೋಬ್ಬರಿ 40 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಕನ್ನಡ ವರ್ಷನ್ನಿಂದ 12.3 ಕೋಟಿ, ಹಿಂದಿ ವರ್ಷನ್ನಿಂದ 14.25 ಕೋಟಿ, ತೆಲುಗು ವರ್ಷನ್ನಿಂದ 4.8 ಕೋಟಿ, ತಮಿಳಿನಿಂದ 5.25 ಕೋಟಿ ಹಾಗೂ ಮಲಯಾಳಂನಿಂದ 3.4 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಎಂದು ಹೇಳಲಾಗ್ತಿದೆ. ಒಟ್ಟು ಸೇರಿದರೆ 11ನೇ ದಿನ ಬರೋಬ್ಬರಿ 40 ಕೋಟಿ ಕಲೆಕ್ಷನ್ ಮಾಡಿದೆ. Kantara Chapter 1 ಎರಡನೇ ವೀಕೆಂಡ್ನಲ್ಲಿ ದಾಖಲೆ ಕಲೆಕ್ಷನ್ ಮಾಡಿದೆ. 12ನೇ ದಿನಕ್ಕೆ ಕಾಲಿಟ್ಟಿರುವ ಸಿನಿಮಾ ಮುಂದಿನ ದಿನಗಳಲ್ಲಿ ಕಲೆಕ್ಷನ್ ಹೇಗಿರುತ್ತೆ ಅನ್ನೋ ಕುತೂಹಲವಿದೆ. ಸದ್ಯಕ್ಕೆ ಭಾರತಾದ್ಯಂತ ಈ ಸಿನಿಮಾ 522 ಕೋಟಿ ಗ್ರಾಸ್ ಕಲೆಕ್ಷನ್ ಮಾಡಿದ್ದು, 478.65 ಕೋಟಿ ನೆಟ್ ಕಲೆಕ್ಷನ್ ಆಗಿದೆ. ಈ 11 ದಿನಗಳ ಒಟ್ಟು ಕಲೆಕ್ಷನ್ ಹೇಗಿದೆ ಅನ್ನೋದನ್ನ ನೋಡುವುದಾದರೆ, ಇನ್ನು Kantara Chapter 1 ಕಲೆಕ್ಷನ್ ನಮ್ಮ ಭಾರತದಲ್ಲಿ ಈ ರೀತಿಯಾಗಿದೆ. ಒಂದನೇ ದಿನ 61.85 ಕೋಟಿ ಗಳಿಸಿದೆ. ಎರಡನೇ ದಿನ 46 ಕೋಟಿ ಗಳಿಸಿದೆ. ಮೂರನೇ ದಿನ 55 ಕೋಟಿ ಗಳಿಸಿದೆ. ನಾಲ್ಕನೇ ದಿನ 63 ಕೋಟಿ, ಐದನೇ ದಿನ 30.50 ಕೋಟಿ, ಆರನೇ ದಿನ 34.25 ಕೋಟಿ, ಏಳನೇ ದಿನ 25.25 ಕೋಟಿ, ಎಂಟನೇ ದಿನ 21.15 ಕೋಟಿ, ಒಂಬತ್ತನೇ ದಿನ 22.25 ಕೋಟಿ, 10ನೇ ದಿನ 39 ಕೋಟಿ ಮತ್ತು 11ನೇ ದಿನ 40 ಕೋಟಿ. ಒಟ್ಟಾರೆ 478.65 ಕೋಟಿ ನೆಟ್ ಕಲೆಕ್ಷನ್ ಮಾಡಿರೋದ್ರಿಂದ ಕಾಂತಾರ ಎಲ್ಲ ದಾಖಲೆಗಳನ್ನು ಪುಡಿ ಪುಡಿ ಮಾಡ್ತಿದೆ. ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.